ನೀವು ಬಾಳ್ ಜನ ಯಾಕ ವಿಡಿಯೋ ನಿಲ್ಸ್ಬಿಟ್ಟಿಲ್ಲ ಲಲಿತಮ್ಮ ಅಂತ ನಮ್ ಕಸ್ಟಮರ್ ಎಲ್ಲ ಬಂದಾಗ ಕೇಳ್ತಿದ್ರಿ. ನಮ್ ಕಸ್ಟಮರ್ ದೇವ್ರ ಅಂದ್ರ ತಪ್ಪಾಗಕ್ಕಿಲ್ಲ. ಸೊ ಒಂದ್ರಿಂದ ಒಂದ್ ಸಮಸ್ಯೆಗಳು ಬಂದು ನಾನ್ ನಿಲ್ಸಿದ್ದೆ. ನಮ್ ಹೋಟೆಲ್ದಾಗ ಮಾಡ್ಲಾರ್ದನು ನಿಮ್ಗ್ ನನಗ್ ಗೊತ್ತಿರೋ ಅಡಿಗೆ ತೋರಿಸ್ತೀನಿ. ಎಲ್ಲಾರ್ಗು ನಮಸ್ಕಾರ ರೀ, ಆರಾಮದಿರಿ ಎಲ್ಲಾರು? ನಾನು ಒಂದು ಕಾರಣಾಂತರದಿಂದ ಸ್ವಲ್ಪ ದಿನ ವಿಡಿಯೋ ಮಾಡೋದ್ ನಿಲ್ಸಿದ್ವಿ, ಹಂಗಾಗಿ ಈಗ ಮತ್ತ ವಾಪಸ್ ಸ್ಟಾರ್ಟ್ ಮಾಡೀವಿ. ಇವತ್ತ ನಾನು ಒಂದು ಕಡ್ಲಿ ಬೇಳೆ ಹುಗ್ಗಿ ಮಾಡಿ ತೋರ್ಸೋಣ ಅನ್ಕೊಂಡಿನ್ರಿ. ಕಡ್ಲಿ ಬೇಳೆ ಹುಗ್ಗಿನ ಅಂತಾರ, ಪಾಯಸನ ಅಂತಾರ. ಅದಕ್ಕ ನಮ್ಮೂರ್ ಕಡೆ ಹುಗ್ಗಿ ಅಂತಾರ. ಅದಕ್ಕ ನಾವು ಈಗ ಅದು ಇಲ್ಲಿ ಬೆಂಗಳೂರ್ ಕಡೆ ಪಾಯಸ ಅಂತಾರ. ನಾನೀಗ ಹುಗ್ಗಿ ಮಾಡಿ ತೋರಿಸ್ತೀನಿ. ಈಗ ನಾನು ಹೊಸದೊಂದು ಚಾನಲ್ ಓಪನ್ ಮಾಡಿವ್ರಿ, ನಮ್ ತಮ್ಮಾರ್ ಮಾಡ್ಯಾರ. ಅದಕ್ಕ ಅವನು ಸ ನನಗ್ ಅಡಿಗೆ ಮಾಡಿ ತೋರ್ಸಕ ಅಂತಂದು ಬಾಳ ರಿಕ್ವೆಸ್ಟ್ ಮಾಡ್ಕೊಂಡ. ಅದಕ್ಕ ನಾನು ಅವನ್ ಚಾನಲ್ಗೆ ಅಡಿಗೆ ಮಾಡಿ ತೋರ್ಸಕತ್ತೇನ್ರಿ. ನೀವು ಬಾಳ್ ಜನ ಯಾಕ ವಿಡಿಯೋ ನಿಲ್ಸ್ಬಿಟ್ಟಿಲ್ಲ ಲಲಿತಮ್ಮ ಅಂತ ನಮ್ ಕಸ್ಟಮರ್ ಎಲ್ಲ ಬಂದಾಗ ಕೇಳ್ತಿದ್ರಿ. ನಮ್ ಕಸ್ಟಮರ್ ದೇವ್ರ ಅಂದ್ರ ತಪ್ಪಾಗಕ್ಕಿಲ್ಲ. ಎಲ್ಲಾರು ಕೇಳಿದ್ರಿ ಯಾಕ್ ಲಲಿತಮ್ಮ ಯಾಕ್ ಲಲಿತಮ್ಮ ನಿಲ್ಸ್ಬಿಟ್ರಿ ಅಂತ. ನನ್ಗ ಸ್ವಲ್ಪ ಹುಷಾರಿರ್ಲಿಲ್ಲ, ಹಂಗಾಗಿ ಕೆಲ್ಸ ಜಾಸ್ತಿ ಏನೋ ಒಂದ್ ಆಗ ಒಂದೊಂದ ಬ ಒಂದ್ರಿಂದ ಒಂದ್ ಸಮಸ್ಯೆಗಳು ಬಂದು ನಾನ್ ನಿಲ್ಸಿದ್ದೆ. ಈಗ ಈ ಚಾನಲ್ಗೆ ನಾನು ಸಪೋರ್ಟ್ ಮಾಡಾಕತ್ತೀನ್ರಿ. ನೀವು ಸಪೋರ್ಟ್ ಮಾಡ್ರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ, ಮತ್ತೆ ಬೇರೆ ನಿಮ್ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ರಿ. ಇವತ್ ನನ್ಗೆ ಎಷ್ಟು ಅಡಿಗೆ ಗೊತ್ತು ನಮ್ ಹೋಟೆಲ್ದಾಗ ನಾ ಏನ್ ಮಾಡ್ತೀನಿ, ನಮ್ ಹೋಟೆಲ್ದಾಗ ಮಾಡ್ಲಾರ್ದನು ನಿಮ್ಗ್ ನನಗ್ ಗೊತ್ತಿರೋ ಅಡಿಗೆ ತೋರಿಸ್ತೀನಿ. ನೀವು ಕಮೆಂಟ್ ಮನ್ಯಾಗ ತಿಳಿಸ್ಬೇಕ್ ನನಗ. ಏನಂದ್ರ ಲಲಿತಮ್ಮ ನೀವು ಹೋಟೆಲ್ದಾಗ ಮಾಡೋದಷ್ಟ ಬೇಡ, ನನಗ್ ನೀನ್ ಗೊತ್ತಿರೋ ಅಡಿಗೆ ಬ್ಯಾರೆದಿದ್ರು ಮಾಡಿ ತೋರ್ಸು, ನಾವ್ ಕಲ್ಕಂತೀವಿ ಮನ್ಯಾಗ ಅಂತಂದು ನೀವು ನನಗ ಕಮೆಂಟ್ನಾಗ ತಿಳಿಸ್ರಿ. ನಾನ್ ಬ್ಯಾರೆ ಬೇರೆ ಅಡಿಗೆ ಮಾಡಿ ತೋರಿಸ್ತೀನಿ. ಮತ್ ಒಂದೊಂದ್ಸಲಿ ನಾವ್ ಮಾಡಿ ನಿಮ್ಗ್ ತೋರ್ಸಿರೋ ಅಡಿಗೆ ಇಲ್ಲಿ ಹೋಟೆಲ್ದಾಗ ಸಿಗಂಗಿಲ್ಲ, ಸಿಗುತ್ತಂತ ಬಂದ್ ನಿರಾಶೆನ ಆಗ್ಬಾರ್ದು. ಅದಕ್ಕ ನಾನ್ ಯಾವ್ದ್ ಸಿಗುತ್ತ ಅದ್ ಮಾತ್ರ ನಾನು ವಿಡಿಯೋದಾಗ ಹೇಳ್ಬಿಡ್ತೀನಿ, ನಾವ್ ಇದನ್ ಮಾಡ್ತೀವ್ರಿ ಅಂತಂದು. ನಾ ಇಲ್ಲಿ ಮಾಡ್ಲಾರ್ದ ಅಡ್ಗಿನ ನೀವ್ ಮನ್ಯಾಗ ಮಾಡಿಡ್ರಿ, ಮಾಡ್ಕೊನಕ ಟ್ರೈ ಮಾಡ್ರಿ ಅಂತ ನಾನು ಮನ್ಯಾಗ ಮಾಡೋ ಪ್ರಯತ್ನ ಮಾಡ್ರಿ ಅಂತ ನಾನು ನಿಮ್ಗ ಹೇಳ್ಕೊಡ್ತೀನಿ. ಈಗ ಇದು ಕಡ್ಲಿ ಬೇಳೆ ಹುಗ್ಗಿ ಮಾಡಾಕ್ ಏನೇನ್ ಬೇಕಂತ ಒಂದ್ಸಲ ನೋಡ್ಬಿಡನ್ರಿ.
ಮೊದಲನೇದಾಗಿ ಒಂದು ಕಪ್ ಅಕ್ಕಿ ರೀ, ಒಂದು ಕಪ್ ಕಡಲೆಬೇಳೆ, ಎರಡು ಕಪ್ ಬೆಲ್ಲ, ಮತ್ತು ಒಂದು ಕಪ್ ಹಾಲು, ಒಂದು ಕಪ್ ಒಣ ಕೊಬ್ಬರಿ, ಗೋಡಂಬಿ ದ್ರಾಕ್ಷಿ, ನಾಲ್ಕು ಚಮಚ ತುಪ್ಪ.
ಅಕ್ಕಿ ಕಡ್ಲಿ ಬೇಳೆ ತೊಳೆದಿನ್ರಿ. ಈಗ ಅದಕ್ಕ ಆರ್ ಕಪ್ ನೀರ್ ಹಾಕ್ತೀನಿ. ಈಗ ಇದಕ್ಕ ನೀರ್ ಹಾಕ್ತೇನ್ರಿ ಕುಕ್ಕರ್ಗೆ. ಅಳತಿ ಮಾಡಿ ಹಾಕ್ಬೇಕ್ ನಾವ್ ನೀರ್. ಒಂದ್ ಕಪ್ಪಿಗೆ ಒಂದ್ ಕಪ್ ಕಡ್ಲಿ ಬೇಳೆಗೆ ಮೂರ್ ಕಪ್ ನೀರ್ ಹಾಕೊಂತೀನಿ. ಮತ್ತೆ ಅಕ್ಕಿಗೆ ಸೇಮ್ ಒಂದ್ ಕಪ್ ಅಕ್ಕಿಗೆ ಮತ್ತೆ ಮೂರ್ ಕಪ್ ನೀರು. ಒಂದ್ ಕಪ್ ಅಕ್ಕಿ. ಈಗ ಸ್ಟವ್ ಆನ್ ಮಾಡನ್ರಿ. ಸ್ಟವ್ ಆನ್ ಮಾಡಿ ಕುಕ್ಕರ್ ಇಟ್ಕೊಳ್ಳೋಣ.
ಇದು ಒಂದ್ ಮೂರ್ ವಿಜಿಲ್ ಬರ್ಲ್ರಿ, ಅಲ್ಲಿವರೆಗೂ ಒಂದ್ ಎರಡ್ ಮಾತ್ ಮಾತಾಡ್ತೇನೆ ನಾನು. ಆ ನಿಮಗ್ ಬೇಜಾರಾಗತ್ತೆ ಏನ ಮಾತ್ ಮಾತಾಡೋದು. ಕೆಲವೊಂದ್ ಒಬ್ರಿಗೆ ಟೈಮ್ ಇರಂಗಿಲ್ಲ, ಆಫೀಸ್ಗೆ ಹೋಗೋದೆಲ್ಲ ಇರ್ತೈತಿ, ಮಾತಾಡ್ಕೊಂತ ಕುಂತದಲ್ರ ಮತ್ತೆ ಬೇಜಾರ್ ಮಾಡ್ಕೊಂತೀರೇನ. ಆದ್ರೂ ಒಂದ್ ಎರಡ್ ಮಾತ್ ಮಾತಾಡ್ಬೇಕಂತ ನನಗ ಆಸೆ. ಏನಪ್ಪಾ ಅಂದ್ರ ಇಲ್ಲಿ ಹೋಟೆಲಿಗೆ ಬರೋರೆಲ್ಲಾರು ಆ ಕುತ್ಕೊಳಕ್ ಜಾಗ ಐತಂತ ಫ್ಯಾಮಿಲಿ ಎಲ್ಲ ಬಂದ್ಬಿಡ್ತಾರ, ಕುತ್ಕೊಳಕ್ ಜಾಗ ಇಲ್ಲ. ಇದು ಸೆಲ್ಫ್ ಸರ್ವಿಸ್, ಹಂಗಾಗಿ ಫ್ಯಾಮಿಲಿ ಬಂದಿರೋರಿಗೆ ಸ್ವಲ್ಪ ಕಷ್ಟ ಆಗತ್ತ. ಆದ್ರೆ ಊಟ ಮಾತ್ರ ಚೆನ್ನಾಗಿಲ್ಲ ಅಂತ ಯಾರು ಹೇಳೋಗಿಲ್ಲ, ಎಲ್ರು ಊಟ ತುಂಬಾ ಚೆನ್ನಾಗಿತ್ತು ತುಂಬಾ ಚೆನ್ನಾಗಿತ್ತು ಅಂತ. ಈಗ ಇದು ಆ ಐದ್ರಿಂದ ಆರು ವಿಜಿಲ್ ಆಗೈತ್ರಿ. ಇವು ಹೊಲ್ದನ್ ಬ್ಯಾಳಿ ಇವು, ಅದಕ್ಕ ನಾನು ನಮ್ ಹೊಲ್ದಾಗ ಬೆಳ್ದಿದ್ದು, ಅದು ಪಾಲಿಸ್ ಆಗಿರಂಗಿಲ್ಲಲ್ಲ, ಜಲ್ದಿ ಬೇಯಂಗಿಲ್ಲ ಅದು. ಅದಕ್ಕ ನಾನು ಮೂರ್ ಅಂತ ಹೇಳಿದ್ನಲ್ಲ, ಮತ್ತೆ ನನ್ಗ ಆಗೇತಿ ಇಲ್ಲ ಅಂತ ಡೌಟ್ ಮೇಲೆ ನಾನು ಆರು ಏಳು ವಿಜಿಲ್ ಹೊಡ್ಸ್ಕೊಂಡಿನಿ. ನೀವ್ ಅಂಗಡಿಯಾಗಿಂದ ತಂದಿರೋ ಬೇಳೆ ಆದ್ರ ಅದು ಬೇಗ ಬೇಯ್ತೈತಿ, ಒಂದ್ ಮೂರಿಂದ ನಾಲ್ಕು ಅಥವಾ ಐದ್ ಬೇ ಕುಗ್ಸ್ಕೊಂಬಿಡ್ರಿ. ಇದು ಹೊಲ ಹೊಲ್ದಂದ್ ದಪ್ಪ ಇರ್ತದ, ನಾವು ಮನ್ಯಾಗ ಮಾಡಿರೋ ಬೇಳೆದು, ಹಂಗಾಗಿ ದಪ್ಪ ಐತ್ರಿ. ಅದಕ್ಕ ನಾನ್ ಜಾಸ್ತಿ ಒಡ್ಸ್ಕೊಂಡೇನಿ. ಇದು ಸ್ವಲ್ಪ ತಣ್ಣಗಾಗಕ್ ಬಿಡನ್ರಿ, ಪೂರ್ತಿ ತಣ್ಣಗಾಗ ತನಕ ತೆಗಿಬೇಡ್ರಿ ಕುಕ್ಕರ್. ತಣ್ಣಗಾದ್ಮೇಲೆ ಕುಕ್ಕರ್ ತೆಗಿಬೇಕಾದ್ರೆ ಫಸ್ಟ್ ಇದು ತೆಗೆದ್ಬಿಟ್ಟು ತೆಗೀರಿ. ಹಾ, ಈಗ ಕುಕ್ಕರ್ ತಣ್ಣಗಾಗೈತ್ರಿ, ಈಗ ತೆಗಿಯೋಣ. ಹಾ, ಈಗ ಇದನ್ನ ನೋಡನ್ರಿ ಬೆಂದೈತಿ ಅಂತ. ಹ್ಮ್ ನೋಡ್ರಿ ಬಾಳ್ ಚಂದ ಬೆಂದೈತೆ. ಬ್ಯಾ ಬ್ಯಾಳಿ ಅಕ್ಕಿ ಎಲ್ಲಾ ಮೆತ್ತಕ್ಕಿ ಬ್ಯಾಳಿ ಎಲ್ಲಾ ಚೊಲೋತ್ನಾಗ ಬೆಂದ್ ಬಿಟ್ಟೈತ್ರಿ. ಈಗ ಇದಕ್ಕ ಹಾಲ್ ಹಾಕನ್ರಿ. ನಾವ್ ಒಂದ್ ಬಟ್ಲ ಹಾಲ್ ತಗೊಂಡಿದ್ವಲ್ಲ, ಆ ಹಾಲ್ ಹಾಕಣ. ಮತ್ತ ಬೆಲ್ಲ ಹಾಕನ್ರಿ. ಈಗ ಎರಡ್ ಕಪ್ ಬೆಲ್ಲ ತಗೊಂಡಿದ್ವಲ್ಲ, ಆ ಬೆಲ್ಲನ ಹಾಕ್ತೀನಿ. ಮತ್ತೆ ಕೊಬ್ಬರಿ ತಗೊಂಡಿದ್ವಲ್ರಿ, ಒಂದ್ ಕಪ್ ಕೊಬ್ಬರಿ. ಮತ್ತೆ ಏಲಕ್ಕಿ ಪುಡಿ ಒಂದ್ ಸ್ವಲ್ಪ ಹಾಕನ್ರಿ, ಒಂದ್ ಮೂರ್ ಏಲಕ್ಕಿ ತಗೊಂಡಿನಿ. ಈಗ ಸ್ಟವ್ ಆನ್ ಮಾಡಿ ಇದನ್ನ ಸ್ವಲ್ಪ ಬೇಯಿಸ್ಕೊಳಣ. ಈಗ ಒಲೆ ಅಂಟ್ಸನ್ರಿ ತಿರ್ಗಾ. ಎಲ್ಲ ಹಿಂಗ್ ತಿರ್ಗಿಸ್ಬಿಡ್ರಿ, ಅಂದ್ರೆ ಎಲ್ಲಾ ನೈಸ್ ಆಗುತ್ತ. ಬೆಲ್ಲ ಹಾಕಿದ್ಮೇಲೆ ಸ್ವಲ್ಪ ತಿರ್ಕೊಂತ ಇರ್ರಿ, ಇಲ್ಲಾಂದ್ರ ತಳ ಹಿಡಿತೈತ್ರಿ ಇದು. ನಿಮ್ಗ ಇನ್ನೊಂದ್ ಸ್ವಲ್ಪ ನೀರ್ ಪಾಯಸ ತೆಳ್ಳಗ್ ಬೇಕಂದ್ರೆ ಒಂಚೂರು ನೀರ್ ಹಾಕೋಬಹುದು, ಏನ್ ತೊಂದ್ರೆ ಇಲ್ಲ. ಮೇಲ್ ನೀರ್ ಹಾಕೊಂಡ್ರೆ ಹೆಂಗಾಗುತ್ತೆ ಏನಂತ. ನಾ ಇದಕ್ಕಿನ್ನೊಂದ್ ಸ್ವಲ್ಪ ನೀರ್ ಹಾಕ್ತೀನಿ.
ಹಾ ನೋಡ್ರಿ ಎಷ್ಟು ಚಂದ ಬಂತು, ಸಾಫ್ಟ್ ಆಗಿ ಹೆಂಗ್ ಬಂತ್ ನೋಡು ಹುಗ್ಗಿ. ಹುಗ್ಗಿ ನೋಡಿದ್ರೆ ಬಾಯ ನೀರು ಬರುತ್ತೆ, ಅಷ್ಟ್ ಚಂದ ಆತ. ಈಗ ಇದಕ್ಕ ಒಗ್ಗರಣೆ ಮಾಡೋಣ. ಬೆಂದಾತಿದ ಸಾಕ್, ಇನ್ನೇನ್ ಬೇಯದ್ ಬೇಡ, ಎಲ್ಲ ಬೆಂದೈತಿದ. ನಮಗ್ ಬೆಲ್ಲ ಕರಗತನಷ್ಟ ಬೇಯ್ಬೇಕಾಗಿತ್ತದ, ಬೆಲ್ಲ ಎಲ್ಲ ಕರಗಿತ. ಹುಗ್ಗಿ ಹುಗ್ಗಿ ತರಾನ ಆತ್ ನೋಡ್ರಿ, ಹೆಂಗಾತ ಹುಗ್ಗಿ ಬಾಳ್ ಚಲೋ ಆತ. ಸ್ವೀಟ್ ಪ್ರಿಯರಿಗೆ ಬಾಯ ನೀರ್ ಬರಂಗ ಆತ್ ಹುಗ್ಗಿ. ಇದನ್ನ ಈಗ ಸೈಡ್ ಗಿಡನ್ರಿ, ಸೈಡ್ ಗಿಟ್ಟು ಸ್ವಲ್ಪ ನಾವು ಇದಕ್ಕ ಗೋಡಂಬಿ ದ್ರಾಕ್ಷಿ ಹುರ್ದ್ ಹಾಕ್ಯಂಬಿಡೋಣ. ಆತ್ ಹುಗ್ಗಿದ್ ಮುಗಿತಿ. ಹಾ ಈಗ ಬಾಂಡ್ಲಿ ಇಡ್ತೇನ್ರಿ. ಇದಕ್ಕ ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಹುರ್ದ್ ಹಾಕ್ಯಣನ. ಈಗ ತುಪ್ಪ ತಗೊಂಡಿದ್ನಲ್ರಿ ನಾನು ಒಂದ್ ನಾಲ್ಕ್ ಚಮಚದಷ್ಟು, ನಾನು ಎಷ್ಟ್ ಬೇಕಷ್ಟ್ ಹಾಕ್ಯಂತೀನಿ ಈಗ ಇದಕ್ಕ. ಕರೆಕ್ಟ್ ನಾಲ್ಕ್ ಚಮಚನ ಐತ್ರಿ, ನಾಲ್ಕು ಚಮಚನ ಹಾಕೊಂಡೆ ನಾನೀಗ. ಈಗ ಗೋಡಂಬಿ ದ್ರಾಕ್ಷಿ ಹಾಕಾಕತ್ತೇನ್ರಿ. ನಾವೀಗ ಈ ಗೋಡಂಬಿ ದ್ರಾಕ್ಷಿದು ಇದಕ್ಕ ಹುಗ್ಗಿಗೆ ಹಾಕೊಳನ್ರಿ. ಹ್ಮ್ ನೋಡ್ರಿ ಹುಗ್ಗಿ ಘಮ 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 ಅನ್ನಕ್ ಕುಂತೈತಿ, ಬಾಳ ಸ್ಮೆಲ್ ಘಮ ಅಂತ ಬರಾಕುಂತೈತಿ, ತುಪ್ಪ ಏಲಕ್ಕಿ. ಹ್ಮ್ ಈಗ ಇದನ್ನ ಒಂದ ಬೌಲ್ಗೆ ಸರ್ವ್ ಮಾಡನ್ರಿ. ತುಪ್ಪದ ಅಡಿಗೆ ಎಲ್ಲಾನು ಟೇಸ್ಟ್ ಬಾಳ್ ಚಲೋ ಇರ್ತೈತಿ ತುಪ್ಪದಾಗ ಮಾಡಿರೋದು. ಹಂಗಾಗಿ ನೀವ್ ಇನ್ನ ಇದಕ್ ಮ್ಯಾಲ ಇನ್ನ ಇಷ್ಟ್ ಸಾಕಾಗಿಲ್ಲ ಅಂದ್ರೆ ಇನ್ನ ತುಪ್ಪ ಹಾಕ್ಯಬೋದು. ನಾವ್ ಇದಕ್ಕಿನ್ನ ತುಪ್ಪ ಹಾಕ್ಯಂಡ್ ತಿಂತೀವಿ ಹುಗ್ಗಿನ. ಮೇಲಿನ ಒಂದ್ ಸ್ವಲ್ಪ ತುಪ್ಪ ಹಾಕ್ಯಂಡ್ ತಿಂದ್ರೆನ ಹುಗ್ಗಿ ಮಜಾ. ಇದಕ್ ಮೇಲ್ ತುಪ್ಪ ಹಾಕ್ಯಂಡ್ ತಿಂದ್ರ ಸೂಪರ್ ಆಗಿರುತ್ತ ನೋಡ್ರಿ. ನಾನೀಗ ಮೇಲೆ ಇದನ್ನ ಪ್ಲೇಟಿಗೆ ಸರ್ವ್ ಮಾಡ್ತೇನೆ, ಅದಕ್ ಮೇಲ್ ತುಪ್ಪನ ಹಾಕೊಂಡು ತಿಂತೀನಿ, ಹೆಂಗಿರುತ್ತೆ. ಈಗ ಬಿಸಿ ಬಿಸಿ ಹುಗ್ಗಿ ರೆಡಿ ಆಗೈತ್ರಿ. ಬೌಲಿಗೆ ಸರ್ವ್ ಬಟ್ಲಕ್ ಹಾಕ್ ಹಾಕ್ತೇನ್ರಿ ನಾನೀಗ ಹುಗ್ಗಿನ. ಹಾ ನೋಡ್ರಿ ಬಿಸಿ ಬಿಸಿ ಹುಗ್ಗಿ ರೆಡಿ. ಇದಕ್ಕ ಮ್ಯಾಲೆ ಒಂದ್ ಚಮಚ ತುಪ್ಪ ಹಾಕೋಣ. ಹ್ಮ್ ನೋಡ್ರಿ ಹುಗ್ಗಿ ರೆಡಿ ಆತು. ಘಮ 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 ಅಂತೈತಿ. ಹುಗ್ಗಿ ಟೇಸ್ಟ್ ಮಾಡ್ತಿದ್ದೆ ನಾನೀಗ, ಟೇಸ್ಟ್ ಮಾಡಂಗಿಲ್ಲ, ನಾನು ದೇವ್ರಿಗೆ ನೈವೇದ್ಯ ಮಾಡ್ತೀನಿ. ಸ್ವೀಟ್ ಮಾಡೋದ್ರಿಂದ ನಾನು ದೇವ್ರಿಗೆ ನೈವೇದ್ಯ ಮಾಡಿ ಫಸ್ಟ್ ಸ್ವೀಟ್ ಮಾಡೀನಿ, ಅದಕ್ಕ ನಾನು ದೇವ್ರಿಗೆ ನೈವೇದ್ಯ ಮಾಡಿ ಆಮೇಲೆ ಇದನ್ನ ಟೇಸ್ಟ್ ಮಾಡ್ತೀನಿ. ನೋಡ್ರಿ ಸೂಪರ್ ಆಗಿದೆ ಹುಗ್ಗಿ. ಇದ್ರ ಜೊತೆಗೆ ಒಂದ್ ಸೆಂಡಿಗೆನೋ ಹಪ್ಪಳನೋ ಏನಾರ ಇಟ್ಕೊಂಡ್ ತಿಂದ್ರೆ ಅದ್ರ ಮಜಾನ ಬೇರೆ. ನೋಡ್ರಿ ಎಷ್ಟ್ ಚೆನ್ನಾಗ್ ಬಂದೈತೆ. ನೀವು ಈ ತರ ಮಾಡ್ರಿ ಮನ್ಯಾಗ. ಹಬ್ಬ ಬಂತಲ್ಲ ಗಣೇಶನ ಹಬ್ಬ, ಹಬ್ಬಕ್ ಹುಗ್ಗಿ ಉಂಡಿ ಎಲ್ಲಾ ಮಾಡ್ರಿ. ನಾನು ಇನ್ನು ಕೆಲವೊಂದ್ ವಿಡಿಯೋದಾಗ ಉಂಡಿಗಳೆಲ್ಲಾ ತೋರಿಸ್ತೀನಿ ನಿಮ್ಗ. ಮುಂದಿನ ವಿಡಿಯೋದಾಗ ಉಂಡಿ ಮಾಡಿ ತೋರಿಸ್ತೇನೆ, ಅದು ಇನ್ನ ಚೆನ್ನಾಗಿರುತ್ತ. ನೀವು ಆತರ ಮಾಡ್ಕೊಳ್ರಿ. ಎಲ್ರಿಗೂ ಶರಣು ಶರಣಾರ್ಥಿ.